Hi friends, welcome to my YouTube channel. ಇವತ್ತು ನೋಡಿ ನಾನು ಜೋಳದ ರವದಿಂದ ಇಡ್ಲಿ ಮಾಡೋದನ್ನು ತೋರಿಸ್ತೀನಿ. ಒಂದು ಗ್ಲಾಸ್ ಜೋಳದ ರವೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಕಪ್ಪು ಈ ಕಪ್ಪಿಂದ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ನೀರು ಹಾಕಿದ್ದೀನಿ, ಮತ್ತು ಇನ್ನೊಂದು ಗ್ಲಾಸ್ ಹಾಕಬೇಕು. ಕಲಸಿದ ನಂತರ ಕರೆಕ್ಟಾಗಿ ಇಡ್ಲಿ ಕನ್ಸಿಸ್ಟೆಂಟಿಗೆ ಬರಬೇಕದು. ನೋಡಿ, ಚೆನ್ನಾಗಿ ಕಲಿಸ್ಬೇಕು. ಅದಕ್ಕೆ ಸಾಲ್ಟ್ ಹಾಕ್ಕೋಬೇಕು. ಸಾಲ್ಟು ಸ್ವಲ್ಪ ಬೇಕಿಂಗ್ ಪೌಡರ್ ಹಾಕ್ಕೋಬೇಕು, ಅಡುಗೆ ಸೋಡಾ. ನೋಡಿ, ಇದಕ್ಕೆ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು, ಮಿಕ್ಸ್ ಮಾಡಿ ಇಡಬೇಕು. ನೋಡಿ, ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ ಒಂದು ಚಿಟಿಕೆ. ಒಂದು ಸಣ್ಣ ಗ್ಲಾಸ್ ಹಾಕ್ಕೊಂಡಿರೋದ್ರಿಂದ ಕಡಿಮೆನೇ ಹಾಕಬೇಕು ಸೋಡಾ. ಒಂದು ಅರ್ಧ ಗಂಟೆ ನೆನೆಯೋಕ್ಕೆ ಇಡಬೇಕು. ನೋಡಿ, ಈಗ ಅರ್ಧ ಗಂಟೆ ಆಗಿದೆ. ಈಗ ಇಡ್ಲಿ ಮಾಡ್ತೀನಿ. ನೋಡಿ, ನಾನೊಂದು ಚಿಕ್ಕ ಗ್ಲಾಸ್ ಹಾಕಿದ್ದೀನಿ. ಇದರಲ್ಲಿ ಎಂಟು ಎಂಟು ಇಡ್ಲಿ ಆಗ್ಬೋದು. ಇಡ್ಲಿ ಪ್ಲೇಟ್ಗೆ ಇಡ್ಲಿನ ಹಾಕ್ತಾಯಿದ್ದೀನಿ. ಮೊದಲಿಗೆ ಆಯಿಲ್ ಹಚ್ಕೋಬೇಕು ಇಡ್ಲಿ ತಟ್ಟೆಗೆ. ನೋಡಿ, ಆಯಿಲ್ ಹಚ್ಕೊಂಡು ನಂತರ ಇಡ್ಲಿನ ಹಾಕಬೇಕು. ನೋಡಿ, ಜೋಳದ ರವಾ ಇಡ್ಲಿ ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಉದ್ದಿನಬೇಳೆ ಸೇರಿಸಿಲ್ಲ. ಬೇಕಂದರೆ ಉದ್ದಿನಬೇಳೆ ಸೇರಿಸಿದರೆ ಕೂಡ ಚೆನ್ನಾಗಾಗುತ್ತೆ. ನಾನು ಉದ್ದಿನಬೇಳೆ ಸೇರಿಸಿಲ್ಲ ಇದಕ್ಕೆ. ನೋಡಿ, ಇದರಲ್ಲಿ ಎಂಟು ಇಡ್ಲಿ ಆಗಿದ್ದಾವೆ. ನೋಡಿ, ಈಗ ಇನ್ನೊಂದು ಇಡ್ಲಿ ತಟ್ಟೆಗೆ ಇಡ್ಲಿ ಹಾಕ್ತಾಯಿದ್ದೀನಿ. ಟೋಟಲಾಗಿ ಎಂಟು ಇಡ್ಲಿ ಆಗಿದ್ದಾವೆ. ಒಂದು ಚಿಕ್ಕ ಕಾಫಿ ಕುಡಿಯೋ ಗ್ಲಾಸ್ ಹಾಕಿದ್ದೆ ನಾನು ರವೆ.
ಒಬ್ಬರಿಗೆ ನಾಲ್ಕು ಇಡ್ಲಿ ಹೆಂಗೆ ಇಬ್ಬರು ಬೇಕಾದರೆ ತಿನ್ಬೋದು, ಬೇಕಾದರೆ ಒಬ್ಬರೇ ಕೂಡ ತಿನ್ಬೋದು. ಎಂಟು ಇಡ್ಲಿ ಎರಡು ಗ್ಲಾಸ್ ಹಾಕಿಬಿಟ್ರೆ ಮೂರು ಜನಕ್ಕಾಗುತ್ತೆ. ನೋಡಿ, ನಾನು ಈಗ ಸ್ವಲ್ಪ ಜಾಸ್ತಿ ಮಾಡಿದೆ, ಇದು ಸಿಮ್ಮಲ್ಲಿಟ್ಟಿದ್ದೆ ಆಗಲೇ ಗ್ಯಾಸು, ಈಗ ಸ್ವಲ್ಪ ಹೈಯಲ್ಲಿಟ್ಟಿದ್ದೀನಿ. ನೋಡಿ, ಈಗ ಮುಚ್ಚಳ ಮುಚ್ತೀನಿ. ನೋಡಿ, ಲಿಡ್ನ ಮುಚ್ಚಿ ಒಂದು ಟೆನ್ ಮಿನಿಟ್ಸಲ್ಲೇ ಆಗುತ್ತೆ. ನೋಡಿ, ನಾನು ಕೊಬ್ಬರಿ ಚಟ್ನಿ ಮಾಡ್ತೀನಿ ಅಷ್ಟರಲ್ಲೇ. ಮೊದಲಿಗೆ ಅರ್ಧ ಬಟ್ಲು ಕೊಬ್ಬರಿ ಹಾಕಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಇದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪ. ನಂತರ ಜೀರಿಗೆ ಹಾಕ್ಕೊಳ್ಬೇಕು ಒಂದು ಸ್ಪೂನು. ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಒಂದು ಚಿಕ್ಕ ಗೆಡ್ಡೆ ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣಸಿನ್ಕಾಯಿ ಎರಡು, ಅದು ಕಟ್ ಮಾಡಿದ್ದೀನಿ. ಒಂದರಲ್ಲಿ ಮೂರು ಪೀಸ್ ಕಟ್ ಮಾಡಿ ಮಧ್ಯೆ ಸೀಳಿದ್ದೀನಿ ಅದನ್ನು. ಹಾಗೆ ಫ್ರೈ ಮಾಡಿದರೆ ಅದು ಚಟಪಟ ಅಂತ ಹೊರಗೆ ಸಿಡಿಯಲ್ಲ ಮಧ್ಯೆ ಸೀಳಿದರೆ. ನೋಡಿ, ಹಾಕ್ಕೊಂಡಿದ್ದೀನಿ ಹಸಿಮೆಣಸಿನ್ಕಾಯಿ ಕೂಡ. ಈಗ ಮಿಕ್ಸಿ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಸಣ್ಣ ಆದಮೇಲೆ ಒಂದು ಬಟ್ಲು, ಒಂದು ಅರ್ಧ ಬಟ್ಲು ಹುರ್ಗಡ್ಲೆ ಪೋ ಇದು ಹುರ್ಗಡ್ಲೆ ಹಾಕ್ಕೊಳ್ಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡಬೇಕು. ನಂತರ ಹುರ್ಗಡ್ಲೆ ಹಾಕಿದ ಮೇಲೆ ನೋಡಿ ಎಷ್ಟು ಸಣ್ಣಗಾಗಿದೆ, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಗ್ರೀನ್ ಆಗಿದೆ ಇದು ಚಟ್ನಿ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡಬೇಕು, ಒಂದು ಅರ್ಧ ಅರ್ಧ ಸಾಕು ನಿಂಬೆಹಣ್ಣು. ಸ್ವಲ್ಪ ಮಿಕ್ಸಿಗೆ ಹತ್ತಿತ್ತಲ್ಲ, ಅದಕ್ಕೆ ನೀರು ಹಾಕ್ಕೊಂಡು ಹಾಕ್ಕೊಂಡೆ. ನೋಡಿ, ತುಂಬ ಚೆನ್ನಾಗಾಗಿದೆ ಚಟ್ನಿ. ನೋಡಿ, ಇಡ್ಲಿ ರೆಡಿಯಾಗಿದೆ ಈಗ. ಇದು ಜೋಳದ ರವೆ, ಇದು ಜೋಳದ ರವದ್ದು ಇಡ್ಲಿ ಇದು. ನಾನು ಚಟ್ನಿಗೆ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ ನೋಡಿ ಈಗ. ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಬೇಕು ಮುಂಚೆ.
ಚಟಪಟ ಅಂತ ಸಿಡಿಯುವಾಗ ಕರಿಬೇವು ಮತ್ತು ಒಣಮೆಣಸಿನ್ಕಾಯಿ ಎರಡು ಹಾಕಿದ್ದೀನಿ. ಒಗ್ಗರಣೆ ಕೊಟ್ಕೊಂಡ್ರೆ ಚಟ್ನಿ ಟೇಸ್ಟ್ ಬರುತ್ತೆ. ನೋಡಿ, ಒಗ್ಗರಣೆಗೆ ರೆಡಿ ಆಯ್ತಿದು. ಈಗ ಚಟ್ನಿಗೆ ಮಿಕ್ಸ್ ಮಾಡೋಣ ಇದನ್ನು ಒಗ್ಗರಣೆ ಆದಮೇಲೆ. ನೋಡಿ, ಕಲರ್ ಚೇಂಜ್ ಆಯಿತು. ಎಲ್ಲ ಚಟಪಟ ಅನ್ನುವಾಗ ನಾವು ಒಗ್ಗರಣೆನ ಚಟ್ನಿಗೆ ಮಿಕ್ಸ್ ಮಾಡಬೇಕು. ನೋಡಿ, ಹಾಕಿದ್ದೀವಿ. ನೋಡಿ, ಚ ಚಟ್ನಿ ರೆಡಿ ಆಯಿತು. ನನಗೆ ಕೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ವಾಯ್ಸ್ ಓವರ್ ಕೊಡೋಕ್ಕೆ ಸ್ವಲ್ಪ ಧ್ವನಿ ಚೇಂಜ್ ಆಗ್ತಾಯಿದೆ, ಸಾರಿ ಅದಕ್ಕೆ. ನೋಡಿ, ಇಡ್ಲಿ ಈಗ ಸರ್ವ್ ಮಾಡ್ಕೊತೀನಿ ಪ್ಲೇಟಲ್ಲಿ. ನೋಡಿ, ತುಂಬ ಚೆನ್ನಾಗಾಗಿದೆ ಇಡ್ಲಿ. ಇದು ಹೆಲ್ತಿಗೆ ಕೂಡ ಒಳ್ಳೆಯದು. ಜೋಳದ ರವೆ ಜೋಳದ ರವೆ ಆನ್ಲೈನಲ್ಲಿ ಸಿಗುತ್ತೆ. ಜವಾರ್ ರವೆ ಅಂತ ಹಾಕಿಬಿಟ್ರೆ ಆನ್ಲೈನ್ನಲ್ಲೇ ಪರ್ಚೇಸ್ ಮಾಡ್ಬೋದು ನೀವು. ನೋಡಿ, ತುಂಬ ಚೆನ್ನಾಗಾಗಿತ್ತು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಆದರೆ ಇದು ರಿಚ್ ಫುಡ್, ಇದು ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ ಜೋಳದಲ್ಲಿ. ಜೋಳದ ರವೆ ಎಲ್ಲದಕ್ಕೂ ಒಳ್ಳೆಯದು. ಜೋಳದ ರೊಟ್ಟಿ, ಜೋಳದ ಉಪ್ಪಿಟ್ಟು, ಜೋಳದ ಇಡ್ಲಿ ತುಂಬ ಚೆನ್ನಾಗಿರುತ್ತೆ. ಆಗಲೇ ಒಂದು ಸಲ ನಾ ಈ ಹಿಂದೆ ಜೋಳದ ಉಪ್ಪಿಟ್ಟು ಕೂಡ ತೋರಿಸಿದ್ದೆ. ನೋಡಿ, ಇದಕ್ಕೆ ಈಗ ಚಟ್ನಿ ಹಾಕ್ಕೊಳ್ತೀನಿ. ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ ಚಟ್ನಿಗೆ, ಟೇಸ್ಟ್ ಬರುತ್ತೆ. ನೋಡಿ, ಗ್ರೀನ್ ಕಲರ್ ಗ್ರೀನ್ ಕಲರ್ ಆಗಿದೆ ನೋಡಿ. ತುಂಬ ಚೆನ್ನಾಗಿದೆ ಟೇಸ್ಟು ಚಟ್ನಿದು ಕೂಡ. ನೋಡಿ, ಇಡ್ಲಿ ಕೂಡ ತುಂಬ ಚೆನ್ನಾಗಾಗಿದ್ದಾವೆ. ನಾನು ಹಾಗೆ ಟಿ ವಿ ನೋಡಿಕೊಂಡು ಈ ಬಂಧನ ಪಿಕ್ಚರ್ ಬರ್ತಾಯಿತ್ತು, ಅದನ್ನು ನೋಡಿಕೊಂಡು ಟಿಫನ್ ಮಾಡ್ತಾಯಿದ್ದೆ ನಾನು. ನೋಡಿ, ಚಟ್ನಿಲಿ ಅದ್ಕೊಂಡು ಇಡ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೇನು ಸಾಂಬಾರು ಅವಶ್ಯಕತೆಯೂ ಇಲ್ಲ.
ತುಂಬ ಚೆನ್ನಾಗಾಗಿದೆ, ನೀವು ಮಾಡಿ ನೋಡಿ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ thank you so much.